ನೆನಪು ಮಾಡ್ಕೊಂಡು ನೀವು 98-98ನೇ ಸಾಲಿನ ಎಲ್ಲ ವಿದ್ಯಾರ್ಥಿಗಳು ಕೂಡ ಇವತ್ತು ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರ. ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದೀರ ಮತ್ತು ಇವತ್ತೊಂದು ಹಬ್ಬದ ವಾತಾವರಣ ನಡೀತು. ನಾವು ನಿಜವಾಗ್ಲೂ ಈ ಥರ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಏನೋ ನಡೆಯುತ್ತೆ ಅನ್ಕೊಂಡು ಬಂದ್ವಿ. ಆದರೆ ಇಲ್ಲಿ ನೋಡಿದಾಗ ನಿಜವಾಗ್ಲೂ ಈ ಥರ ಇನ್ನು ಯಾವತ್ತೂ ಆಗಲ್ಲ. ನಾವು ಸಾಯೋ ತನಕನೂ ಕೂಡ ಇದನ್ನು ನೆನಪು ಮಾಡ್ಕೊಂಡೇ ಇರ್ತೀವಿ. ನೀವು ಹೇಗೆ ನನ್ನನ್ನು ಬೈದ ಹೊಡೆದ ಅಂತ ನೆನಪು ಮಾಡ್ಕೊಂಡಿದ್ದೀರೋ ಹಾಗೆ ನಾನು ಕೂಡ ನಿಮ್ಮನ್ನು ಕೊನೆಯವರೆಗೂ ಕೂಡ ಇದೊಂದು ಕಾರ್ಯಕ್ರಮ ಮಾಡಿದ್ರು, ನಮಗೆಲ್ಲ ಮೆಚ್ಚುಗೆ ಆದರು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಕೋಪ ಮಾಡ್ಕೊಳ್ಳೋದನ್ನು ಮನುಷ್ಯ ಬಿಡಬೇಕಾಗ್ತದೆ. ಕೋಪ ಮಾಡ್ಕೊಂಡ್ರೆ ಆ ಕೋಪದಲ್ಲಿ ಏನು ಮಾತಾಡ್ತೀವಿ ಅಂತ ನಮಗೆ ಗೊತ್ತಾಗಲ್ಲ. ಹಾಗಾಗಿ ಬೇರೆಯವರು ಬೇಜಾರು ಮಾಡ್ಕೊಳ್ಳೋಂಥದ್ದಾಗ್ತದೆ ಮತ್ತು ನಾವು ಬೇಜಾರು ಮಾಡ್ಕೊತೀವಿ. ಹೇಗೆ ನೀರು ಕುದಿಯುವಾಗ ನಮ್ಮ ಮುಖ ಕಾಣಲ್ವೋ ನೀರಿನಲ್ಲಿ, ಅದೇ ರೀತಿ ನಾವು ಸಿಟ್ಟಾಗಿದ್ದಾಗ ನಾವು ಏನು ಮಾತಾಡ್ತೀವಿ ಅನ್ನೋದು ಕೂಡ ಗೊತ್ತಾಗಲ್ಲ. ಹಾಗಾಗಿ ಎಲ್ಲರೂ ಕೂಡ ಸಿಟ್ಟನ್ನು ಮಾಡ್ಕೊಳ್ದೇ ಎಲ್ಲರ ಜೊತೆನೂ ಸ್ನೇಹಜೀವಿಯಾಗಿ ಆವಾಗ ಎಲ್ಲರೂ ಚೆನ್ನಾಗಿರ್ತೀರ ಅಂತ ಕೇಳ್ಕೊತ, ಆಮೇಲೆ ಸಾಧನೆ ಇಲ್ಲದ ಸಾವಿಗೆ ಬೆಲೆನೇ ಇರೋದಿಲ್ಲ. ಹಾಗೆ ಆದರ್ಶವಿಲ್ಲದ ಬದುಕಿಗೆ ಮರ್ಯಾದೆನೇ ಇರೋದಿಲ್ಲ. ಹಾಗಾಗಿ ಆದರ್ಶದಿಂದ ಬದುಕನ್ನು ಕಟ್ಕೋಬೇಕು, ಚೆನ್ನಾಗಿರ್ತೀವಿ. ಸಾಯೋ ಹೊತ್ತಿಗೆ ಏನಾದ್ರು ಒಂದು ಸಾಧನೆಯನ್ನು ಮಾಡಿ ಸತ್ತರೆ ಆ ಸಾವಿಗೆ ಒಂದು ಬೆಲೆ ಇರ್ತದೆ ಅಂತ ಹೇಳಿ ನಾನು.
ಈಗ ನೋಡಿ, ನೀವು ಈ 98ನೇ ಬ್ಯಾಚಿನ ಮಕ್ಕಳು ನೋಡಿದ್ರೆ ನನಗೆ ತುಂಬ ಸಂತೋಷ ಆಯಿತು. ಇವರೆಲ್ಲ ನಾವು ಸ್ಟೂಡೆಂಟ್ಸ್ ಹಿಂಗಿದ್ರೆ ಇವಾಗ ಆವಾಗಲೇ ಒಂಥರ ಕಾಣಲ್ಲ, ಈಗಲೇ ಒಂಥರ ಅಲ್ಲ ಅಂತ ನನಗೆ ಆಶ್ಚರ್ಯ ಆಯಿತು. ರಾಜಕೀಯ ವ್ಯಕ್ತಿಗಳಂಗೆ ಕಾಣ್ತಾರೆ, ಇವರು ಹೈಸ್ಕೂಲ್ ಲೆಕ್ಚರರ್ಸ್ ಅನ್ನಂಗೆ ಕಾಣ್ತಾರೆ. ಹಾಗೆ ಈಗ ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲದರಲ್ಲೂ ನಮಗಿಂತ ಮೇಲಿದ್ದೀರಾ, ನಮಗೆ ಸಂತೋಷ. ಯಾಕೆ ಅಂತ ಹೇಳಿದ್ರೆ, ಅದು ಯಾವುದೋ ಒಂದು ಫಿಲಮ್ನಲ್ಲಿ ಒಂದು ಡೈಲಾಗ್ ಬರುತ್ತೆ, ಬಬ್ರು ಒಂದಲ್ಲ ಕಡೆ ಏನೋ, ಶಿಷ್ಯ ಗುರುವನ್ನು ಮಿಂಚಿಸ್ಬೇಕು, ಮಗ ತಂದೆ ಮಿಂಚಿಸ್ಬೇಕು. ಆವಾಗಲೇ ಆ ಗುರುಗೆ ಮತ್ತೆ ತಂದೆಗೆ ತೃಪ್ತಿ ಆಗೋದು, ಸಂತೋಷ ಆಗೋದು ಅಂತ. ಹಾಗೆ ನಮಗೂ ಬಹಳ ಸಂತೋಷ ಆಯಿತು ನಿಮ್ಮನ್ನು ನೋಡಿಬಿಟ್ಟು. ಇದೇ ರೀತಿ ನಿಮ್ಮ ಒಂದು ಆರೋಗ್ಯ ಚೆನ್ನಾಗಿರ್ಬೇಕು. ಹೆಲ್ತ್ is wealth ಅಂತಾರಲ್ಲ, ನಾವು ಏನೇ ಒಂದು ದುಡ್ಡು ಹಣಕಾಸು ಇಟ್ಕೊಂಡ್ರು ಆರೋಗ್ಯ ಬಹಳ ಮುಖ್ಯ. ಕೆಲವು ಸಲ ಆರೋಗ್ಯ ಕೈ ಕೊಟ್ಬಿಡ್ತದೆ. ನಮ್ಮ ಮಂಜೇಗೌಡರು ಪಾಪ ಅವರು ಹಣಕಾಸು ಚೆನ್ನಾಗೇ ಇದ್ರು, ಅವ್ರಿಗೆ ಇದಕ್ಕಿದ್ದಂಗೆ ಕಾರ್ಡಿಯಾಕ್ ಅರೆಸ್ಟ್ ಆಗ್ಬಿಡ್ತು ಅವ್ರಿಗೆ. ಅವರು ಪ್ರತಿದಿನ ನಮಗೆ ಒಳ್ಳೆ ಸಲಹೆ ಕೊಡೋರು, ವ್ಯವಸಾಯದ ಬಗ್ಗೆ ನಮಗೆ ಸಲಹೆ ಹೇಳೋರು. ಆ ಹಿಂದಿನ ದಿವಸ ನನಗೆ 3 ಸಲ ಫೋನ್ ಮಾಡಿದ್ರು ನನಗೆ ಅವ್ರಿಗೆ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ. ಅದೇನು ಪ್ರಯೋಜನ, ಅದೇ ಸೂಚನೆ ಅಂತ ನನಗೆ ಅನಿಸ್ತಾ ಇದೆ. ಮತ್ತೆ ಬೆಳಿಗ್ಗೆನೂ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಹೇಳಿದ್ರು. 5:30ನೇ ಬಂದಿದೆ ಆ ಮೆಸೇಜು, 7:30ಗೆ ಅವರೇ ಇಲ್ಲ. ಅವರು ಏನೇ ಒಂದು ನಾನು ಲೇಟಾಗಿ ಬಂದರೆ ಕೆಲವು ಸಲ ಬೈದು ಜಗಳ ಮಾಡಿರೋರು, ಆದರೆ ಆ ಮನಸ್ಸಲ್ಲಿ ಇಟ್ಕೊತಿರಲಿಲ್ಲ ಅದನ್ನು ಅವರು.
ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನನ್ನ ಜೀವನದಲ್ಲಿ ನೋವು ನಲಿವು ಎಲ್ಲವನ್ನು ತಂದುಕೊಟ್ಟಂತಹ ನನ್ನ ಅಚ್ಚುಮೆಚ್ಚಿನ ವಿದ್ಯಾರ್ಥಿಗಳೇ, ಏಕೆಂದರೆ ನಾನು ಇಲ್ಲಿ ಹುಟ್ಟಿಲ್ಲ, ಆದರೆ ಇಲ್ಲೇ ಬೆಳೆದು ಇಲ್ಲೇ ಕಲಿತು ನನ್ನ ಕೈಲಾದಂತಹ ಸೇವೆಯನ್ನು ನನ್ನ ಮಕ್ಕಳಿಗೆ ಕಲಿಸಿದ್ದೇನೆ. ನಾನು ಕಲಿಯುವ ತನಕ ಬಿಡ್ತಿರ್ಲಿಲ್ಲ. ಏನಾದರೂ ಒಂದು ಅವರಿಗೆ ಕಲಿಸಲೇಬೇಕು ಎನ್ನುವಂತಹ ಒಂದು ಹಠ ನನ್ನಲ್ಲಿ ಯಾವಾಗಲೂ ಇರ್ತಿತ್ತು. ಅವ್ರು ಕಲಿಯೋ ತನಕ ನಾನು ಸತತವಾದ ಪ್ರಯತ್ನವನ್ನ ಪಡ್ತಾ ಇದ್ದೆ. ಅವರಿಗೆ ಕಲಿಸಿ ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದ್ದಾರೆ. ಹಾಗೆ ನಮ್ಮೂರಿನಲ್ಲಿ ಇಂಥವರು ನನ್ನ ಹತ್ರ ಕಲ್ತಿಲ್ಲ ಅನ್ನೋರೇ ಇಲ್ಲ. ಯಾಕೆಂದ್ರೆ ಅಂಗನವಾಡಿಯಿಂದ ಹಿಡಿದು 10ನೇ ತರಗತಿ ತನಕ ಅವರಿಗೆ ಅಕ್ಷರವನ್ನು ಕಲಿಸಿರುವಂತಹ ಹೆಮ್ಮೆ ನನಗಿದೆ. ನಾನೇನಾದರೂ ನಿಮಗೆ ನೋವನ್ನು ಕೊಟ್ಟಿದ್ರೆ, ಕೆಲವು ಸರಿ ಬೈತಾ ಇದ್ದೆ, ನಿಜವಾಗ್ಲೂ ಕಲಿಯೋ ತನಕ ಬಿಡ್ತಾ ಇರ್ಲಿಲ್ಲ. ಆ ರೀತಿ ನಾನೇನಾದ್ರೂ ನಿಮಗೆ ಇದನ್ನು ಮಾಡಿದ್ರೆ ನಾನು ಕ್ಷಮಿಸ್ಬೇಕು. ಹಾಗೆ ನೀವು ಕೂಡ ಆದ್ರೂ ಕೂಡ ನಿಮ್ಮೆಲ್ಲರನ್ನು ನೋಡಿ ನನಗೆ ತುಂಬಾ ಸಂತೋಷವಾಗ್ತಾ ಇದೆ. ನನ್ನ ಮಕ್ಕಳು ಇಷ್ಟು ಅಭಿವೃದ್ಧಿ ಪಟ್ಟಿದ್ದಾರೆ, ನಮ್ಮೂರಿನ ಹೆಮ್ಮೆಯ ಮಕ್ಕಳು ಅಂತ ನಾನು ತುಂಬಾ ಸಂತೋಷವನ್ನ ಪಡ್ತೀನಿ. ಈ ಎರಡು ಮಾತನಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ನನ್ನ ವಂದನೆಗಳು.
ಈ ಒಂದು ಕಾರ್ಯಕ್ರಮವನ್ನು ಇದುವರೆಗೂ ನಾವು ಯಾರು ಎಲ್ಲೂ ಇಟ್ಕೊಂಡಿರ್ಲಿಲ್ಲ. ಈ ದಿನ ಇವತ್ತು ಈ ಕಾರ್ಯಕ್ರಮವನ್ನು ಹಳೆಯ ಶಿಕ್ಷಕರನ್ನ ನೆನಪು ಮಾಡಿಕೊಂಡು ನಮಗೆ ಓದಿಸಿದಂಥ ವಿದ್ಯಾಭ್ಯಾಸವನ್ನು ನೆನೆಸ್ಕೊಂಡು ನಮ್ಮೆಲ್ಲರಿಗೂ ಸನ್ಮಾನ ಸಮಾರಂಭವನ್ನು ಇಟ್ಕೊಂಡಿದ್ದೀರಿ. ಇದಕ್ಕೆ ನಮ್ಮ ತುಂಬ ಹೃದಯದ ಸಂತೋಷವನ್ನು ವ್ಯಕ್ತಪಡಿಸ್ತೀನಿ. ಹಾಗೂ ಮುಂದೆ ನೀವು ನಿಮ್ಮ ನೀವು ಮುಂದೆ ಇದೇ ರೀತಿ ಹಳೆಯ ಹಿಂದಿನ ವಿದ್ಯಾರ್ಥಿಗಳು ಬೆಳೆಸ್ಕೊಂಡು ಹೋಗ್ಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಕೆವಿ ಸರ್, ಸ್ವಾಗತ ಸುಸ್ವಾಗತ ಸ್ಟೇಜಿಗೆ.
ಎಂದು ಬೇಡುತ್ತಾ ಮುಗಿಸುವೆನು ನನ್ನ ಈ ಕವನವನ್ನು, ಎಂದು ಬೇಡುತ್ತಾ ಮುಗಿಸುವೆನು ಈ ನನ್ನ ಕವನವನ್ನು.